ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಜ್ಯೋತಿಷ್ಯ ಬೆಳಕು ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಮಂಜುನಾಥ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಪಾದದ ಮಣ್ಣಿನಿಂದ ಸರಳ ವಶೀಕರಣ ಈ ತಂತ್ರ ಮಾಡಿ ಅವರು ಜೀವನದಲ್ಲೇ ಬಿಟ್ಟು ಹೋಗಲ್ಲ ವೀಕ್ಷಕರೇ. ಹೌದಾ ವೀಕ್ಷಕರೇ? ಪಾದದ ಮಣ್ಣು ಅಂದರೆ ವೀಕ್ಷಕರೇ, ನೀವು ಯಾರನ್ನ ವಶೀಕರಣ ಮಾಡ್ಕೋತೀರ, ಆ ಒಂದು ಸ್ತ್ರೀ ಅಥವಾ ಪುರುಷ ಅವರು ಓಡಾಡುವಾಗ ಪಾದದ ಮಣ್ಣಿನಿಂದ ವಶೀಕರಣ ಮಾಡ್ಕೋಬೋದು. ಆ ಮಣ್ಣಿನ ಮೇಲೆ ಕಾಲಿಟ್ಟಂತಹ ಮಣ್ಣನ್ನು ತೊಗೊಂಡ್ಬಿಟ್ಟು ನೀವು ಅವರನ್ನು ಸಂಪೂರ್ಣವಾಗಿ ವಶೀಕರಣ ಮಾಡ್ಕೋಬೋದು ವೀಕ್ಷಕರೇ, ಕೆಲವೇ ನಿಮಿಷದಲ್ಲಿ. ಹೌದಾ? ಹೇಗಪ್ಪ ಅಂದರೆ ವೀಕ್ಷಕರೇ, ಆ ಒಂದು ಮಣ್ಣು ತೊಗೊಳ್ಳಿ ವೀಕ್ಷಕರೇ, ನಿಮ್ಮ ಕೈ ಮುಷ್ಟಿಯಷ್ಟು ಮಣ್ಣು ತೊಗೊಳ್ಳಿ. ಹೌದಾ? ಆ ತೊಗೊಂಡ್ಬಿಟ್ಟು ನೀವು ಮೂರು ದಿನ ಆ ಮಣ್ಣನ್ನು ನಿಮ್ಮ ಹಣೆಗೆ ಹಚ್ಕೋಬೇಕು. ಹೌದಾ? ಮತ್ತು ಆ ಮಿಕ್ಕಿರುವ ಮಣ್ಣು ಮಣ್ಣನ್ನು ವೀಕ್ಷಕರೇ, ನೀವು ಅದನ್ನು ಅವರು ಬಳಸುವ ವಸ್ತು, ಬಟ್ಟೆ ಆಗಿರ್ಬೋದು ಅಥವಾ ಒಂದು ಗಾಡಿ ಆಗಿರ್ಬೋದು, ಯಾವುದೇ ರೀತಿಯ ಒಂದು ವಸ್ತುವನ್ನು ಆ ಮಣ್ಣಿನ ಮಣ್ಣನ್ನು ವೀಕ್ಷಕರೇ ಅವರ ವಸ್ತುವಿಗೆ ಹಚ್ಚಬೇಕು ಸ್ವಲ್ಪ. ಹೌದಾ? ಹಚ್ಚಿಬಿಟ್ಟು ವೀಕ್ಷಕರೇ, ನೀವು ಅದನ್ನು ಆ ಬಟ್ಟೆ ನೀವೇ ಇಟ್ಕೋಬೇಕು. ಹೌದಾ? ಏನೇ ಆಗಲಿ ಬಟ್ಟೆ ಅವ್ರದ್ದು ಬಟ್ಟೆ ವಸ್ತು. ಹೌದಾ? ಆ ವಸ್ತು ಬಟ್ಟೆ ಮೇಲೆ ಮಣ್ಣು ಹಾಕ್ಬಿಟ್ಟು ನೀವು ಅದನ್ನು ನಿಮ್ಮ ಮನೆ ಹಿಂದುಗಡೆ ಅಥವಾ ಮುಂದುಗಡೆನೇ ಇಟ್ಟು ಸುಡಬೇಕು ಅದನ್ನು. ರಾತ್ರಿ ಎಷ್ಟು ಗಂಟೆಗೆ? ಹತ್ತು ಗಂಟೆ ಮೇಲೆ. ಹೌದಾ? ಸುಟ್ಟಂತಹ ಬೂದಿಯನ್ನು ನೀವು ಅವರ ಮನೆ ಮೇಲೆ ಅಥವಾ ಮನೆ ಮುಂದೆ ಹಿಂದೆ ಮುಂದೆ ಎಸೆ ವೀಕ್ಷಕರೇ ಸಾಕು. ಅಂದರೆ ಆ ಒಂದು ಸುಟ್ಟಂತಹ ಬೂದಿ, ಹೌದಾ, ಆ ಬೂದಿಯನ್ನು ನೀವು ಅವರ ಮನೆ ಮೇಲೆ ಅಥವಾ ಮನೆ ಹಿಂದೆ ಮುಂದುಗಡೆ ಎಸೆದು ಬನ್ನಿ ಸಾಕು ವೀಕ್ಷಕರೇ. ಅವರು ಕೆಲವೇ ನಿಮಿಷದಲ್ಲಿ ನಿಮಗೆ ವಶೀಕರಣ ಆಗ್ತದೆ ವೀಕ್ಷಕರೇ. ಸಂಪೂರ್ಣವಾಗಿ ನಿಮ್ಮ ಕೈ ವಶ ಆಗ್ತದೆ, ನಿಮ್ಮನ್ನು ಯಾವತ್ತೂ ಬಿಟ್ಟು ಹೋಗಲ್ಲ ವೀಕ್ಷಕರೇ. ಹೌದಾ? ಈ ಕೆಲಸ ಯಾವಾಗ ಮಾಡೋಕ್ಕಂದ್ರೆ ವೀಕ್ಷಕರೇ, ರಾತ್ರಿ ಮಾಡಿ ವೀಕ್ಷಕರೇ, ಹತ್ತುವರೆ ಮೇಲೆ. ಯಾವ ವಾರ ಅಂದರೆ ವೀಕ್ಷಕರೇ, ಶನಿವಾರ ಮಾಡಿ ವೀಕ್ಷಕರೇ. ಆನ್ಲೈನ್ ವಾರ ಎಲ್ಲ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಇದೊಂದು ಚಿಕ್ಕ ಕೆಲಸ ನಿಮ್ಮ ಕೈಯಿಂದ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಮಂಜುನಾಥ್ ಭಟ್ ಗುರೂಜಿ ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ಹೌದಾ? ಆ ನಂಬರ್ ಏನಪ್ಪ ಅಂದರೆ double nine double zero eight zero double one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆಯಲ್ಲಿ ವೀಕ್ಷಕರೇ, ಗಂಡ ಹೆಂಡತಿ ಕಲಹ, ಆರೋಗ್ಯ ಸಮಸ್ಯೆ, ಸಾಲ ಬಾಧೆ, ಕೋರ್ಟ್ ಕೇಸ್, ಅತ್ಯಾಶ್ರಯ ಜಗಳ, ಪ್ರೀತಿಯಿಂದ ಮೋಸವಾಗಿದ್ದರೆ, ಮದುವೆ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೆ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.